ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನು ಕುಮಟಾಕ್ಕೆ ಹೋಗ್ತಾ ಇದ್ದೀನಿ. ಸಿರ್ಸಿಯಿಂದ 50ರಿಂದ 60 ಕಿಲೋಮೀಟ್ರ್ ದೂರದಲ್ಲಿ ಕುಮಟಾ ಇದೆ. ಕುಮಟಾ ಕರಾವಳಿ ಪ್ರದೇಶ, ಅಂದರೆ ಅಲ್ಲಿ ಸಮುದ್ರ ಹತ್ತಿರ ಇದೆ. ನಮ್ಮದು ಸಿರ್ಸಿ ಗುಡ್ಡಗಾಡು ಪ್ರದೇಶ, ಗುಡ್ಡ ಬೆಟ್ಟ ಎಲ್ಲ ಸೇರಿಕೊಂಡಿದೆ. ಹಾಗೆ ನಾನು ಒಂದು ಗಿಫ್ಟ್ ಸಿಕ್ಕಿದೆ ಅಂದಿದ್ದೀನಿ ಅಲ್ವಾ, ನನ್ನ ಮಗನಿಂದ ನನಗೆ ಒಂದು ದೊಡ್ಡ ಗಿಫ್ಟ್ ಸಿಕ್ಕಿದೆ, ಅದನ್ನೇ ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ ಹಾಗಾದರೆ ಹೋಗೋಣ. ಬಂದೇ ಬಿಟ್ವಿ ನೋಡಿ. ನಮ್ಮ ಕುಮಟಾದಿಂದ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟ್ರ್ ಒಳಗಡೆನೇ ಇದೆ ಇದು. ನಾವೊಂದು ಸೈಟನ್ನು ತಗೊಂಡಿದ್ದೀವಿ, ಅದನ್ನೇ ನಿಮಗೆ ತೋರಿಸೋಣ ಅಂತ ಇದ್ದೀನಿ. ಇದೇ ನನಗೆ ಸಿಕ್ಕಿರುವ ಒಂದು ದೊಡ್ಡ ಗಿಫ್ಟ್ ನನ್ನ ಮಗನಿಂದ, ಓಕೆನಾ? ತುಂಬಾ ಚೆನ್ನಾಗಿದೆ ಇಲ್ಲಿಯ ಏರಿಯಾ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ನಾವು ಫಸ್ಟು ಸ್ಟಾರ್ಟಿಂಗ್ಗೆ ಬರ್ತೀವಿ ಅಲ್ವಾ, ಬಂದ ಕೂಡಲೇ ನಮಗೆ ದೇವಸ್ಥಾನ ಸಿಗತ್ತೆ, ಒಂದು ಚಿಕ್ಕದು. ಅಲ್ಲಿ ನಾಗಚೌಡೇಶ್ವರಿ ಎಲ್ಲ ದೇವರಿದೆ ಬರುವಾಗಲೇ. ಹಾಗೆ ನಮ್ಮ ಕುಮಟಾದಿಂದ ಒಂದು ಕಿಲೋಮೀಟ್ರ್ ಒಳಗಡೆನೇ ಇದೆ ಈ ಏರಿಯಾ. ಬರುವಾಗ ರೋಡು ಕೂಡ ಚೆನ್ನಾಗಿದೆ, ಇಲ್ಲಿ ತನಕನೂ ರೋಡು ಚೆನ್ನಾಗಿದೆ. ಹಾಗೆ ನಾನು ನಿಂತಿದ್ದೀನಿ ಅಲ್ವಾ, ಇದೇ ಸೈಟು ನಮ್ಮದಾಗಿದೆ. ನಾನು ನಿಂತಿರುವ ಹಿಂದ್ಗಡೆ ಒಂದು ರೋಡ್ ಬರುತ್ತೆ, ಅದರ ಆ ಕಡೆ ಇನ್ನೂ ಸೈಟ್ ಬರುತ್ತೆ. ಅಲ್ಲಿ ಗುಡ್ಡ ಎಲ್ಲ ತೆಗೆಯುವುದರಲ್ಲಿ ಇದೆ, ಕೆಲಸ ಎಲ್ಲ ನಡೀತಾನೇ ಇದೆ. ಹಾಗೆ ನಾವು ಫಸ್ಟು ಸ್ಟಾರ್ಟಿಂಗ್ಗೆ ಬರ್ತೀವಿ ಅಲ್ವಾ, ಬರುವಾಗ ಮೇನ್ ರೋಡ್ ಇದೆ. ಮೇನ್ ರೋಡ್ ಆದ ನಂತರ ಫಸ್ಟ್ ಅಲ್ಲ ಸೆಕೆಂಡ್ ಇರೋ ಸೈಟೇ ನಮ್ಮದಾಗಿದೆ. ಇದೆ ನೋಡಿ ಮೇನ್ ರೋಡು. ಇನ್ನೂ ರೋಡೆಲ್ಲ ಮಾಡೋದ್ರಲ್ಲಿ ಇದ್ದಾರೆ, ಎಲ್ಲ ಮಾಡ್ತಾರೆ. ಈಗ ನಾವು ತಗೊಳ್ಳುವಾಗ ಎರಡೇ ಎರಡು ಸೈಟ್ ಇತ್ತು, ಒಂದು ಚಿಕ್ಕ ಸೈಟು, ಇನ್ನೊಂದು ದೊಡ್ಡ ಸೈಟ್ ಇತ್ತು. ನಾವು ಬೇಗ ತಗೊಬಿಟ್ವಿ, ದೊಡ್ಡ ಸೈಟನ್ನೇ ಆಯ್ಕೆ ಮಾಡ್ಕೊಂಡ್ವಿ. ಅದು ತಗೊಂಡಿಲ್ಲ ಅಂದರೆ ಬೇಗ ಸೇಲ್ ಆಗ್ತಿತ್ತು. ಹಾಗೆ ಇಲ್ಲಿ ಇದೊಂದು ಲೇಔಟು. ಇಲ್ಲಿ ಕಂಪೌಂಡೆಲ್ಲ ಹಾಕಿದ್ದಾರೆ, ಕೆಲವೊಬ್ಬರು ಬಾವಿನೂ ಕೂಡ ತೆಗೆದಿದ್ದಾರೆ. ಬಾವಿ ಏನು ಗೊತ್ತಾ, ಒಂದು 15ರಿಂದ 20 ಫೂಟಿಗೆ ನೀರು ಬಂದಿದೆ, ಸಿಹಿ ಸಿಹಿಯಾದ ನೀರು. ಇದೊಂದು ದೊಡ್ಡ ಏರಿಯಾ, ಗುಡ್ಡದ ಏರಿಯಾ, ತುಂಬ ಚೆನ್ನಾಗಿದೆ. ಸುತ್ತಮುತ್ತಲೂ ಚಿಕ್ಕ ಚಿಕ್ಕ ಬೆಟ್ಟದ ಥರ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ಕೆಂಪು ಕೆಂಪಾದ ಮಣ್ಣು ಎತ್ತರದ ಜಾಗದಲ್ಲಿ ಇದೆ, ಓಕೆನಾ? ಹಾಗೆ ಹೀಗೆ ಮುಂದೆ ಹೋದರೆ ತೋರಿಸ್ತೀನಿ. ಅಲ್ಲೂ ಕೂಡ ಒಂದು ಲೇಔಟ್ ಮಾಡಿದ್ದಾರೆ. ಅಲ್ಲಿ ಮನೆಯೆಲ್ಲ ಕಟ್ತಾನೂ ಇದ್ದಾರೆ, ಇಲ್ಲಿ ಮನೆಯೂ ಕೂಡ ಕಟ್ಕೋಬೋದು. ಅಂದರೆ ಇನ್ನೂ ಕಾಮಗಾರಿ ನಡೀತಾನೇ ಇದೆ ಇಲ್ಲಿ.
ಅಂದರೆ ಇನ್ನೂ ಎಷ್ಟು ರೇಟಿದೆ ಗೊತ್ತಾ? ನಮ್ಮ ಕುಮಟಾದಲ್ಲೂ ಕೂಡ ತುಂಬ ರೇಟಿದೆ. ತುಂಬ ಅಂದರೆ ದುಡ್ಡು ಕೊಡ್ತೀವಿ ಅಂದರೂ ಸೈಟ್ ಸಿಗಲ್ಲ, ಆ ರೀತಿ ಇದೆ. ಇದು ಏನು ಗೊತ್ತಾ, ಇದು ಪುರಸಭೆಯ ವ್ಯಾಪ್ತಿಗೆ ಬರುತ್ತೆ. ಇದು ಹತ್ರನೇ ಇದೆ, ಬಸ್ ಸ್ಟ್ಯಾಂಡಿಂದ ಹತ್ರನೇ ಇದೆ ಅಂತ ಹೇಳ್ಬೋದು. ಹಾಗೆ ಇದೆ ನೋಡಿ ನಮ್ಮ ಸೈಟು. ನಾವು ದೊಡ್ಡ ಸೈಟನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ರೇಟಂತೂ ಬರೋಬ್ಬರಿ ಇದೆಯಪ್ಪ, ತುಂಬ ರೇಟ್ ಇದೆ ಈ ಕಡೆ ಎಲ್ಲ. ನಮ್ಮ ಸಿರ್ಸಿಲೂ ಅಷ್ಟೇ, ಇಲ್ಲೂ ಅಷ್ಟೇ, ಅಷ್ಟು ರೇಟ್ ಇದೆ. ಹಾಗೆ ನೋಡಿ ಇಲ್ಲಿ ಕಂಪೌಂಡ್ ಹಾಕಿದ್ದಾರೆ ಅಲ್ವಾ, ಇನ್ನೂ ಇಲ್ಲೆಲ್ಲ ಕಂಪೌಂಡೆಲ್ಲ ಹಾಕ್ಕೊಂಡಿದ್ದಾರೆ, ಅವ್ರವ್ರ ಸೈಟಿಗೆ ಹಾಕ್ಕೊಂಡಿದ್ದಾರೆ. ನಮ್ಮದು ಫಸ್ಟ್ ಎರಡನೇ ಸೈಟು ನಮ್ಮದಾಗಿದೆ. ಹಾಗೆ ಏನು ಗೊತ್ತಾ, ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೆಲ್ಲ ಓಡಾಡಿಕೊಂಡು ಇರ್ಬೋದು. ಹಾಗೆ ಇಲ್ಲಿ ಸುತ್ತಮುತ್ತಲು ಒಂದು ರೀತಿ ಹಳ್ಳಿ ಥರನೂ ಇದೆ, ಹಳ್ಳಿ ಥರ ವಾತಾವರಣನೂ ಅನಿಸುತ್ತೆ. ಅರ್ಧ ಕಿಲೋಮೀಟ್ರ್ ಒಳಗಡೆ ಹೋದರೆ ಮಾರ್ಕೆಟ್ ಬಂದುಬಿಡುತ್ತೆ, ಆ ರೀತಿ ಇದೆ. ನಮಗಂತೂ ನಾವು ಎಷ್ಟು ಸೈಟ್ ನೋಡಿದ್ದೀವಿ ಗೊತ್ತಾ, ಒಂದು ಸೈಟು ನಮಗೆ ಇಷ್ಟ ಆಗಿರಲಿಲ್ಲ. ಅಂದರೆ ಇದೇ ನೋಡಿ, ನಾನು ನಿಂತಿದ್ದೀನಿ ಮೇನ್ ರೋಡಲ್ಲಿ. ಇದೇ ಹೀಗೆ ಮುಂದೋದರೆ ಇನ್ನೂ ದೊಡ್ಡ ಲೇಔಟುಗೆ ಹೋಗ್ಬೋದು. ಅಲ್ಲಿ ರೋಡೆಲ್ಲ ಆಗೋದ್ರಲ್ಲಿ ಇದೆ, ಒಂದೇ ಸಲ ಮಾಡೋಣ ಅಂತ ಇದ್ದಾರೆ. ಇದು ಈ ಕಡೆ ನಮ್ಮದು ಸೈಟು. ಇನ್ನೂ ಆ ಗುಡ್ಡೆಲ್ಲ ತೆಗೆದು ತೆಗೆದು ಸೈಟನ್ನು ಮಾಡೋದ್ರಲ್ಲಿಯೇ ಇದ್ದಾರೆ, ಕೆಲಸ ಎಲ್ಲ ನಡೀತಾನೇ ಇದೆ. ಹಾಗೆ ಏನು ಗೊತ್ತಾ, ತುಂಬ ಸೈಟ್ ಇದೆ ಇಲ್ಲಿ, ಸೇಲಾಗ್ಬಿಟ್ಟಿದೆ ಎಲ್ಲವೂ. ನಮ್ಮ ಇಲ್ಲೇ ಪಕ್ಕದಲ್ಲಿ ಒಂದು ಏರಿಯಾ ಇದೆ, ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ನಮ್ಮ ಮನೆಯವ್ರದ್ದು ಫ್ರೆಂಡು. ಅವ್ರು ಹೇಳಿದರು ಇಲ್ಲೊಂದು ಸೈಟ್ ಇರ್ಬೋದು, ನೋಡೋಣ ಬನ್ನಿ ಅಂತ. ನಾವು ಹೀಗೆ ಹೋದಾಗ ಹೋಗಿದ್ವಿ. ಹಾಗೆ ಎರಡೆರಡು ಸೈಟ್ ಇತ್ತಲ್ವ, ಆವಾಗಲೇ ನಾವು ತಗೊಬಿಟ್ವಿ. ಇದು ಬಿಟ್ಟರೆ ನಮಗೆ ಸೈಟ್ ಸಿಗಲ್ಲ. ಈ ಏರಿಯಾಕ್ಕೂ ಕೂಡ ಮುದ್ದಾದ ಒಂದು ಹೆಸರಿದೆ, ತುಂಬಾ ಮುದ್ದಾದ ಹೆಸರಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾವೇನಾದರೂ ಇಲ್ಲಿಂದ ನಡ್ಕೊಂಡು ಮಾರ್ಕೆಟ್ಗೆ ಹೋಗಬೇಕು ಅಂದರೆ ಅರ್ಧ ಕಿಲೋಮೀಟ್ರ್ ಹೋದರೆ ಆಯಿತು ನಡ್ಕೊಂಡು. ತುಂಬ ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟ ಆಯಿತು ನಮಗಂತೂ. ನನ್ನ ಮಗನಿಂದ ನನಗೊಂದು ದೊಡ್ಡ ಗಿಫ್ಟ್ ಸಿಕ್ಕಿದೆ. ರಿಜಿಸ್ಟ್ರೇಷನು ಕೂಡ ಆಗಿದೆ. ಅದಕ್ಕೆ ನಾನು ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆಲ್ಲ ಹೇಳೋಣ ಅಂತ ಇದ್ದೆ. ನಮ್ಮ ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.